ಮರ್ಯಾದ ಕೊಡ್ತಿವ ಸರ್ ನನಗ ಪಿಂಡ್ರಿ ನಾನು ಯಾಕ್ರ ಸಂಗೀತ ಹಾಡ್ಬೇಕಾದ್ರೆ ನೀನ್ ಹುದಲ್ನ ಧನ ಜೊತೆ ಒದ್ದಾಡತ್ತಲ್ಲ ಲವ್ ಮೀಟ್ ಮೀ ಇಲ್ಲ ಬಹಳ ದಿವ್ಸಕ್ಕೆ ಬಂದ್ ಲಾಚ್ ಲಾಚ್ ಕಮಿಟೆಡ್ ಎಲ್ಲೆಲ್ಲಿ ಇದ್ರೆ ಅವ್ರು ಗೊಳಗೆ ಬರ್ಬೇಕಾಗಿ ನಂಬರ್ ಇಲ್ಲಂತೆ ಸಾಮಾಯಿಕ ಸಣ್ಣ ಹುಡುಗನ ಮೇಲೆ ಏರಿ ಅತ್ಯಾಚಾರ ನಡ್ಬತ್ತಿ ಇಲ್ಲಿ ಎಟ್ಟರ ರಾವ್ ಗೆದ್ದಿ ಹೀಟಿನ ಗುಳಿಗೇರ್ ತಗೊಂಡ್ ಬಾಗಿನ ಸಿಕ್ಕಿರ್ಕಿಲ್ಲ ನನ್ನ ಕೈಯಾಗ ನೀನು ಹೋಗ್ ಹಿಂಗ್ ನಾಯಿ ಗಟ್ಟಿ ನನ್ನ ಬೆನ್ ಹೆಕ್ ತಿರ್ಗಾಡಕತ್ತಿಲ್ಲ ಯಾಕ ಯಾಕ ಚಿನ್ನ ನನ್ನ ಪವಿತ್ರವಾದ ಪ್ರೀತಿ ನನ್ನ ನಾಯಿ ಹೊಲಿಸ್ತೀಯ ಅದೆಂತ ನಾಯಿ ಪ್ರೀತಿನ ಅದ್ರ ಮೂತಿ ಆದ್ ನೋಡಂಗಿಲ್ಲ ಅದ್ರ ಮೂತಿ ಆದ್ ನೋಡಂಗಿಲ್ಲ ಅದು ತ್ರಾಸ್ನಾಗ ಸೀಸನ್ ಐತಿ ಕಂಟಿನ್ಯೂ ನಿದ್ದಿಲ್ಲ ಸರಿ ಅಯ್ಯ ಏನಾತ್ ಬಾ ಒಂದ್ ಐದು ದಿವ್ಸ ಹಡ್ರ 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 ತಿರ್ತತಿ ಕೆಲಸ ಬಗ್ಸಿ ಅಂತೂ ಉದ್ಯೋಗ ಇಲ್ಲ ಇಲ್ಲಿ ನನಗ ಯಾವ್ದ್ರ ಕೆಲಸ ಬಗ್ಸಿ ಬೆನ್ನ ಹತ್ತಾರ ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ಕರೆಯವ್ವಿ ಯಾರೋ ನನಗ ಆಗಲ್ದವ್ರು ಲಿಂಬಿಕಾಯಿ ಕಂಚಿಕಾಯಿ ತುರ್ಕಿ ಮಾಡಿಸ್ಬಿಟಾರ ಗುದ್ದಾಡ್ ಹೋಗೈತೆ ಅದು ಮಾಟ್ ನಾಟತಿವಿ ಯಾವ ಉದ್ಯೋಗ ಮಾಡಬೇಕು ಬರ್ರಿ ಕಾಲ್ ಮರ ಹೊಡೆದ್ ಕಳ್ಸಿ ಬಿಡ್ತಾರ ನಾರ ಏನ್ ಮಾಡ್ಲಿ ಯಾವ ಉದ್ಯೋಗ ಮಾಡಿದ್ವಿ ಇವ್ ಮೀನ್ ನನ್ ಒಣತಿ ಇದ್ದಾಗ ಗೋರ್ಮೆಂಟ್ ಜಾಬ್ ಬಂದಿತ್ತು ನನ್ನ ಬಾಯಾಗ ಬೆಂಡಕಾಯಿ ತುರ್ಕಲಿ ಒಣತಿ ನೌಕರಿ ಬಂದಿತ್ತು ನನಗ

ಮತ್ತೆ ನಮ್ಮ ಹೂಗ್ ಹೇಳಿದೆ ನೋಡುವ ನಂದು ಮದ್ವಿ ಗಿಡ ಮಾಡಂದೆ ನೌಕರಿ ಯಾರ ಕನ್ಯಾ ಕೊಡ್ತಾರಲ್ಲ ನನ್ಗಂದ್ರು ಊರಾಗ ಎಲ್ಲ ಗೌಡ್ರ್ ಕಾಲ್ ಬಿದ್ದೆ ಯಾವ್ದಾರ ಅಂದೆ ಕೆಲಸ ಕೊಡಸ್ರಿ ಅಂದ್ರೆ ಫೈನಾನ್ಸ್ ಕಂಪ್ನಿಯಾಗ ಒಂದ್ ಕರಿ ಬಿಡಾರ ನಸಗ್ನ ತಿರ್ಗಾಡ್ಸಕ್ ಹಚ್ಚರು ಲೋನ್ ತಕ್ಕೊಂಡಾರು ಮನ್ಯಾಗ ಕಟ್ಕೊರಟ್ಟಿ ಮುಳಿತಿದ್ರ ಕರಿ ಅವ್ರ ಒಬ್ರು ಅದರ ಅಪ್ಪ ಗಂಡ ಹದಿನೈದು ದಿನ ಅಥವಾ ಅದ್ ಫೋನ್ ಸ್ವಚ್ಛ ಹಾಕಿ ನನಗ ಹಚ್ಚಿಲ್ ನಿನಗೆ ಇಲ್ಲಿ ಹೇಳುತ್ತಿದ್ದು ಯಾಕೆ ಅಡ್ಡಾಡ್ಸ್ರ ನಮಗೂ ಅನ್ನೋ ಅಪ್ಪತ್ತ ಜಡ್ ಜಾಪತ್ ಇರ್ತಾವ್ ನಮ್ಗೆ ಸೂಟಿ ಗಿಟ್ಟಿ ಕೊಡ್ಬೇಕಿಲ್ಲ ಒಟ್ಟ ಸೂಟಿ ಕೊಡ್ಲಿಲ್ಲ ಸರ್ ಹಿಂಗಾದ್ರೆ ನಾ ಕೆಲಸ ಬಿಟ್ಟು ಹೋಗ್ ನಂದೆ ಹಂಗೆಲ್ಲ ಮಾಡ್ಬಾರ್ಪ ನಿನ್ಗೆ ಏನ್ ತ್ರಾಸ ಇರ್ತದ ಫೋಟೋ ಹೊಡೆದ್ ಕಳ್ಸಂದ್ರ ಒಂದ್ ದಿವಸ ಜ್ವರ ಬಂದಿದ್ದು ಫೋಟೋ ಹೊಡೆದ್ ರಿಪೋರ್ಟ್ ಕಳ್ಸಿದ್ದೆ ಒಂದ್ ನಾಲ್ಕೈದು ದಿವ್ಸ ಬಿಟ್ಟ ನಮ್ಮ ಆಯ್ತು ತಿರ್ಕೊಂಡಿದ್ದು ಎಕ್ದಮ್ ಫೋಟೋ ಹೊಡೆದ್ ಕಳ್ಸಿದ್ದೆ ಒಂದ್ ಹದಿನೈದು ದಿನ ಬಿಟ್ಟು ನಾನು ಹೊಟ್ಟೆ ಕಡೆ ಜಾಡ್ಸಾಕತಿರ್ತವಿ ಪಟ್ ನಾ ಸೆಲ್ಫ್ ಹೊಡೆದಿದ್ದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ ಆ ಸಮಸ್ಯೆನ ನಾನು ಕಾಲ್ಮರೆ ಹರಿದು ಹಂಗಡಿಸಿದ್ದು ಅವ್ನು ಅವ್ನ ಪಗಾರ ಹೆಚ್ಚ ಮಾಡ್ತ್ ಆಫೀಸ್ ಕರಿಸಿ ಬಾಯಾಗ ಚಪ್ಪಲ್ ತುರ್ಕ ನೆತ್ತ್ಯಾಗ ಯಾಕ್ ತಗದ್ರ ತಿಳಿಯವಲ್ಲ ಚಲೋ ಮಾಡ್ಯಾರ ಅವ್ರ ನೆತ್ತ್ಯಾಗ ತುರ್ಕ ಬಾಯಾಗರ ಬಂದೈತಿ ಅದ ಉದ್ಯೋಗ ನಿನ್ ಹತ್ರ ಮದ್ವ್ಯಾಗ ಮದ್ವಿ ಆಯ್ತು ಒಂದ್ ಸಾವನ ನನಗ್ ಗಂಟ ಬಿಳ್ತಿಯಲ್ಲಾ ನಿಂತಕಿ ಏನೈತಿ ತರ ನನಗೆ ಮದಿ ಆಗ್ಬೇಕು ಇಲ್ಲಿ ಕುತ್ತ ಅಂತ ಮರ್ತಕ್ಕೆ ಏನ್ ಐತಿ ಅದ ಐತ್ ನನ್ನ ಕಡೆ ನಿಂತ್ಯಾಗ ಅದ ಬೇಕು ನೀನ್ ಆಸ್ತಿ ಅಂತಸ್ತು ನೌಕರಿ ಇರ್ಬೇಕು ಕಾಮ್ಮಗ ದುಡದಕ್ಕ ಇರ್ಬೇಕು ಸಜೆಂದಾಗ ನಮ್ಗೂ ಸುಸ್ತಾಗಿರ್ತೈತಿ ಈಗ ನೌಕರಿ ಇದ್ ನಾವು ಬೇಕ ನಿನಗ ಯಾಕ ರೈತನ ಮಗ ದಾಡನ ಒಂದ್ ಬ್ಯಾರೆ ಮಾಡ್ತಾನ ರೈತನ ಮಕ್ಳು ಬ್ಯಾರೆ ಮಾಡ್ತಾನ ಬಾಳೆಲೇ ಬಾಳೆ ಇಬ್ರು ಕೂಡ ನಿಂದು ಒಂದು ಜನ್ಮ ನಿಮ್ಮ ಅಪ್ಪಗೆ ತಿಳಿಸಿ ಹೇಳು ಅಪ್ಪ ನೌಕ್ರಿದಾವ್ ನೌಕ್ರಿದಾವ್ ಕುಂದ್ರ ಬೇಡನು ಎಲ್ಲ ಲಾಕ್ಡೌನ್ ಯಾಕೆ ಹೊಯ್ಕೊತ ಹೊಯ್ ಕೂತು ಕೂತ್ರಿ ನಮ್ಮ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ರು ರೈತನ ಮಕ್ಕಳನ್ನೊಂದು ನಿಮ್ಮ ಅವ್ರ ನಿಮ್ಮ ಗಂಡಗಳು ಕೋಟಿ ಗಂಟ್ಲೆ ಪಗಾರ ತಗೊಂಡ್ ಬಂದ್ರು ರೊಕ್ಕ ತಿನ್ನಕ್ ಬರಂಗಿಲ್ಲ ರೈತನ ಮಕ್ಳ ಬೆಳದ ಅಣ್ಣನ ತಿನ್ಬಕಟ್ಟು ಬರ್ರಿ ಮಾಡ್ಬಿಟ್ಟ್ ಲವ್ ನಾಕ್ ದಿನ ಟೈಮ್ ಸಿಗ್ಲಿ ಮೇ ಇಪ್ಪತ್ ಮುಗಿಲ್ ಏನ್ ಮಾಡ್ಲಿ ಏನೇನ್ ಮಾಡ್ಲಿ ಪ್ರೀತಿಗೋಸ್ಕರ ಗೋಳ್ ಗುಮ್ಮತ್ ಕಟ್ಟರ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟರ ನೀ ಹೂ ಅಂದ್ ನೋಡು

ಬಾಳತ್ತನ ಮಾತಾಡ್ಬೇಡ್ರಿ ಹೇಳಿ ನಾನು ನೀರು ಹಾಕ್ಬೇಕು ಹೇಳಿ ಯಾಕಂದ್ರೆ ಯಾಕಂದ್ರ ಮಕ್ಳು ಮಾತು ಬರಬೇಕು ಬಾ ಹೆಣ್ಣು ಹೆಣ್ಮಕ್ಳು ಮಾತು ಬರ್ಬೇಕು ಅದ ಜಗ ದಗ ಹೆಣ್ಮಕ್ಳು ನೀ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಟ ಕಲ್ಲವ ಬಾ ಕಲ್ಲವ ಎಲ್ಲಾ ಕಲ್ಲವ್ ಮಲ್ಲವ್ಗಳು ಗಾಳಿ ಆಗಿ ಚರ್ಗಿ ನೆಲಕ್ಕೆ ಇಟ್ಟಿರಲಿಲ್ಲ ಚಾಲು ಕೌನ್ ಜೋಡಿ ಫೋನ್ ಬೆಳೆ ಅದನ್ನ ಕೊಡ್ಸಳ ಈ ಕೂಂಗ್ಳ ಊರ್ ಗುರಿ ಬಾ ಚರ್ಗ ನೀರ್ ಸೂರ್ ಮನಿ ಬಂದಿರ್ತೀರಿ ನೀವು ಮನ್ ನಾಟಕ ಮುಗಿಸ್ ದಾರಿ ಹಿಡಿದ್ ಬರಕ್ ಇಬ್ರು ಕೂಡ ಚಾಲು ಮಾಡಿದ್ರು ಏನಂತ ಯಾಕ ಸಂಜಿದ ಬೇ ಅಂದ್ಲ ಹ್ಞೂ ಬೇ ಗಂಡ ಬರು ಹೊತ್ತ ಆತ್ಲ ಒಲಿ ಪುಟ ಮಾಡಿದಾಗ ನಾ ಅಳ್ಕನ್ ಇನ್ನು ಹಾದಾಗ ನಾಟ್ ಗಟ್ಟೆ ಮಾಡ್ ಗಂಡ ಬಂದಿ ಅಳ್ಕನ್ ತಿಂದು ಗಟ್ಟೆ ತಿಂದು ದೇವ್ರಿಗೆ ಅಳ್ಕನಂದ್ರ ಸಾಂಬಾರು ಗಟ್ಟೆ ನಂದ್ರ ಪಲ್ಲೆ ಇನ್ನು ಒಡಕೊಡಕಂದ್ರ ಅಳ್ಕಳಿ ಮಾಡಿದ್ರಲ್ಲ ಹಿಟ್ಟಿನ ಹಿಟ್ಟಿನ ಜುನಕ್ಕೆ ಅನ್ಕೊಂಡೆ ಎದಕ್ ಪಾಟ ಪಾಟ ಅನ್ಸಕ್ತಿ ಸರ್ ಹ್ಮ್

ಇಲ್ಲ ಇಲ್ಲ ಮತ್ತೆ ಹೆಂಗ್ ಮಾಡಿದೆ ಓಡ ನಿಂದು ಒಂದ್ ತೋರಿಸ್ಬೇಡ ಅವ್ನು ಒಂದೂ ಇಲ್ಲ ಅವ ಬೋರ್ رکھಸೋತ್ತನೆ ಬೋರ್ ನೆಗಡದ ಅಷ್ಟೆ ಕಟ್ಟಕರ್ಷಿವತ್ತೋ ಅದಕ್ಕೆ ವಡಾ ಸೆಂಟರ್ ಓಪನ್ ಮಾಡಿದನೆ ಹೀಂಗ್ ಮಾಡ್ತಾನೆ ಬಲೆ ತುಂಬ ಮಟ್ಟ ಮಾಡ್ತಾನ ಕಡಾನಿಗೆ ತುಂಬಾ ಮಟ್ ಮಾರತನ ಕಡಾಣಿಗೆ ತುಂತಿಲ್ಲ ಏನೋ ಮಾಡಿದಾ ವಾ ತು ತಂಗ್ ವಿಚಾರ ಮಾಡ್ ಹಿಂಗ್ ಹಾಕಕ ಕನಿ ಶಾಂತಿಗೆನ ಯಾಕೋ ರೆಡ್ ತೂತ ಹಾಕಿರ್ತಾನವ ನಾನು ಹೋಗಿದ್ದೆ ಉಂಗ್ರ ಉಂಗ್ರ ಕೂದ್ಲು ಬತ್ವ ನಿನಗೂ ಬತ್ತೂದ್ಲು ಅಲ್ಲ ಈಗ ಪಿಜ್ಜಾ ತಿತ್ತೀನಿ ಪಿಜ್ಜಾ ತಿನ್ನು ಆರೋಗ್ಯ ಕೊಳ್ಳೇದ್ದು ರನ್ ಸರ್ಕಲ್ ಇಂದ ಸ್ವಲ್ಪ ಮುಂದ್ ಹೋದ್ರೆ ಎಡಕಿನ ಸೈಡ್ ಐತ್ ನೋಡ್ ಅದು ಭಾರಿ ಇರುತ್ತೆ ಪಿಜ್ಜಾ ನೋಡಿಲ್ಲ ಸಿಮ್ ದಿಪ್ಪನ್ ಚಪಾತಿ ಹಾಕೊಂಡಂಗ ನಾಯ್ಕ್ ಅದು

ಹ್ಞೂ ಕೆಬ್ರಿಬ್ರು ಗೌಡ ನೀಲಿ ಇರುತ್ತೆ ಅವ್ರು ಎದ್ದ ಎದ್ದು ಹೆಂಗೆ ಕೊಡ್ತಿರ್ತಾರೆ ಹಾಗೆಲ್ಲ ತಿನ್ಬಾರ್ದಮ್ಮ ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರೆ ಅಂಥದೆಲ್ಲ ತಿನ್ಬೇಕು ಬರೀ ಪಾಣಿ ತಿನ್ನೇ ತಿನ್ನೋದು ಒಂದು ಹದಿನೈದು ರೂಪಾಯಿ ತಿಂದಿರ್ತಾರೆ ಇವರು ಅವರು ಇನ್ಸ್ಟಾಗ್ರಾಮ್ನಾಗ ಬಿಲ್ಡ್ ಅಪ್ ನೋಡ್ಬೇಕು ಐ ಎಮ್ ಆಲ್ಸೋ ಈಸ್ ಫ್ರೆಂಡ್ಸ್ ಈಸ್ ಟುಡೇ ಡೇಸ್ ಸ್ಪೆಷಲ್ ಪಾನಿಪುರಿ ನಿಮ್ಮವ್ರು ನೀವೇನ್ ಹತ್ತು ರೂಪಾಯಿ ಖರ್ಚು ಮಾಡಿ ತಿಂದ್ರಂಗಿಲ್ಲ ನಮ್ಮ ಅಂತ ಅಂದ್ರೆ ತಲೆ ಬೋಸ್ ತಿಂದು ಮನಿ ಬಂದಿರ್ತೀವಿ ಆಗೈತಿ ಅಪ್ಪ ಈಗ ಎಲ್ಲ ಹೆಣ್ಮಕ್ಳದ ತಲೆ ಬೋಸಕತ್ತಾರ್ ತಗೋ ನಿಮ್ಮಂತವ್ರು ಮತ್ತೆ ಕೂದ್ಲು ಹೋಗಿಲ್ಲಲ್ಲ ಅಂದ್ರೆ ನೀನು ಹೋಗಿದ್ದು ಮೊದಲ ನಾನು ಹೋಗಿ ವಿಗ್ ಹಾಕೊಂಡ್ ಬಂದ್ ನಾನು ಚಲೋ ಮಾಡಿ ಅದೊಂದ್ ವಿಗ್ಗಾರ ಇಟ್ಟಾರ ದೇವ್ರ ನಿಮಗ ಬರೇ ಉಪಾಧಿ ಮಾತಾಡ್ತೀಯಲ್ಲ ನೀನ ಅದಕ್ಕಾಗಿ ಸರ್ಕಾರದವ್ರು ಬಾಳ ಎತ್ತರದಿಂದ ಎಲ್ಲಾ ಹೆಣ್ಮಕ್ಳು ಮಾಡ್ಯಾರ ಇಂತ ಉಪಾಧಿ ಪಿ ಮಾಡ್ಕೊತ ಹೊಯ್ಕೊತ ಹೊಂಟ್ರಿ ನಾವು ಹೇಗೆ ಅವರು ಮನೆಯಾಗ ಹೆಂಡ್ರ ಮಾತ್ ಕೇಳ್ತಾರ ಅಂತಮ್ರ ಮಾತು ಕೇಳಿದ್ರು ನಮ್ಮನ್ನ ಒಟ್ಟು ನೋಡ್ತಿದ್ರು ಅವ್ರು ಈಗ ಏನೋದು ಕರೆ ತಿಲಕ್ಷಣ ಬಂದ್ರೆ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡೋ ಮಂಗ್ಯಾನ್ ಮಕ್ಳು ಹತ್ತು ರೂಪಾಯಿ ಕಾಣೋ ಇಲ್ಲಿ ನಾವು ಇವ್ ನೋನ್ ಮನೆಯಾಗ ಕೂತ್ ಯಾರಿಗೆ ಪ್ರಚಾರ ಮಾಡ್ಲಿ ಯಾರಿಗೆ ಒತ್ತಿ ಬಂದಿರ್ತಾರೆ ಇವ್ರಿಗೆ ಗೊತ್ತಿರಂಗಿಲ್ಲ ಎಲ್ಲ ಇವ್ರ ಮಾಡ್ಕೊಂಡ್ರು ನಾವು ಈ ಸಲ ನೆಕ್ಕಿ ಬಿಟ್ರು ನೋಡಿ ಚರಾಚರ ಕರ್ನಾಟಕನ ನೆಕ್ಕಿ ಬಿಟ್ರಿ ನಿಮ್ಮ ಅವ್ರಿಗೆ ಬಸ್ ಫ್ರೀ ಮಾಡಿದ್ರ ಮಾಡಿದ್ರ ಆಧಾರ್ ಕಾರ್ಡ್ ತೋರಿ ಸೀಟ್ ತುಂಬ ತುಂಬಾ ಬಚ್ಚಾರ್ ಬಚ್ಚ ಸೀಟ್ ಸಿಗ್ಲಾರ ನಾಯ್ಗತೆ ದೇಕ್ ಜೋಲ್ ಸಾಲರ್ ಮೈ ಮೇಲೆ ಬಿದ್ದು ಅಂದ್ರೆ ಹೆಣ ಎತ್ತ ಕೈ ಬಿಟ್ಟಿರ್ತಾರ ಜರ್ ಗಡುತ್ತಾ ಬಸ್ ಹೊಡ್ಯಾಕ್ ಬಂದಿದ್ರ ತುಂಬ ಮೂಡಕಾದ್ರೆ ಹಾಕಿ ಬಿಟ್ಟಿದ್ರಿ ನಿಮ್ ಅವ್ರದನ್ನ ಬಡ ದಿವಸ ತಡ್ರಿ ಮಾಮಗಳ್ ಹೆಲಿಕಾಪ್ಟರ್ ಫ್ರೀ ಮಾಡಿರದ ಮಾಮಗಳ ಮ್ಯಾಲೆ ಹೊಂಟ್ರ ಯಪ್ಪ ನನ್ನ ಕರ್ಕೊಂಡ್ರಿ ಅಪ್ಪ ಇಲ್ಲಿ ಚೀರ್ಗ್ಯಾಳ್ ತಿಳಿಸ್ಕೊ ಹತ್ತು ಊರ್ ಕುಂತ್ ಸಾಯ್ಬೇಕು ನಿಮ್ಮ ಮೂರು ನಿಮಿಷ ಹಂಗ್ಯಾಕ್ ಮರತಿ ಎಟ್ ದಿವ್ಸ ಗಂಡ ಮಕ್ಳು ಅಗ್ಗಟ್ಟಿ ಇದಿಲ್ಲ ಅದಕ್ಕ ಹಿಂಗ ಆಗೇತಿ ನಮ್ಮ ಗಂಡ್ ಮಕ್ಳು ಇನ್ನ ಎಚ್ಚರ ಆಗ್ಯಾರ ಅವರು ಎಂಟು ದಿವ್ಸ ಹತ್ತ ತಡ್ಕೊತಾರೆ ಎದ್ದೇಳಿ ಎದ್ದ ಎದ್ದೇಳಿ ಅಲ್ಲಿ ಹೊಂಟಿರಿ ಈಗ ಎಳ್ಬೇಡ್ರಿ ನಾಟಕ ಮುಗುದ್ದಿಂದ ಹೇಳಿರಿ ಜೀವನದಾಗ ಮುಂದೆ ಹೇಳ್ರಿ ಗುರಿ ಕಡೆ ಮುಂದೆ ಹೇಳಿರಿ ಯಾಕಂದ್ರ ಗೌರ್ಮೆಂಟ್ದವ್ರು ಬಹಳ ಅನ್ಯಾಯ ಮಾಡ್ಯಾರ ನಮ್ಗ ಬಚ್ಚಾರದು ಫ್ರೀ ಮಾಡ್ಯಾರ ಮಾಡೋಲ್ರಕ ಎರಡು ಸಾವಿರನು ಇವ್ರಿಗೆ ಎರಡು ಸಾವಿರ ಜಮ ಆಗ್ಯಾವ ಇಪ್ಪತ್ತೈದು ದಿನ ಬ್ಯಾಂಕಿಗೆ ಅಡ್ಡ ಚಪ್ಪಲ್ ಅರ್ದು ಹತ್ತು ರೂಪಾಯಿ ಜಮಾ ಆದ್ರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಜಮಾ ಆಗ್ತಾವ ಬಸ್ರು ಮಾಡಿದ್ರೆ ಹತ್ತು ರೂಪಾಯಿ ರ ಆಗ್ಯಾವಲ ನಾವು ಒಂಬತ್ ತಿಂಗಳ ಆ ಒಂಬತ್ ತಿಂಗಳ ಸಂಬಂಧ ನಾವು ಎಟ್ ರಾತ್ರಿ ಕಷ್ಟ ಪಟ್ಟಿರ್ತೀವಿ ನೀವು ರಕ್ತ ಸುರಿಸಿರ್ತೀವಮ್ಮ ಅಲ್ಲೋ ನಿನ್ ಹದಿನೈದು ನೂರ್ ನನಗೆ ನಾಚಿ ಗಡಿ ಹಿಂಗಾಗೆ ಗಂಡ್ಮಕ್ಳು ಮಕ್ಳು ಹಿಂಗ ಉಳಿದ್ ಬಿಟ್ಟು ನಿಮ್ಮವ್ರ ಬಾಲ್ ಒಡೆಯ ಕೊಟ್ಟು ತತ್ತಿ ಶರ ಮುಚ್ಕೊಂಡ್ ಗುಳು ಗುಳು ನುಂಗ್ತಿರ ಒಂದ್ ಅರ್ಧ ಕ್ವಾಟ್ರ ಸಾವ್ರ ಅದಕ್ಕ ಗಂಡ್ ಎಲ್ಲರೂ ಕೂಡಿ ನಾಳೆ ವಿಧಾನಸೌಧ ಮುಂದ್ ಸಾಬೂಧಾನಿ ಸತ್ಯಾಗ್ರಹ ಮಾಡ್ತೀವಿ ಗಾಂಧೀಜಿ ಅವ್ರು ಉಪ್ಪಿನ ಮಾಡಿದ್ರಲ್ಲ ನಾವು ಸಾಬೂಧಾನಿದ್ ಮಾಡ್ತೀವಿ ಸಾಬುದನ್ ಸತ್ಯಾಗ್ರಹ ಮಾಡಿ ನೋಡ್ರಿ ಅವ್ರಿಗೆ ಏನ್ ಬೇಕಾದ್ ಕೊಡ್ರಿ ನಮ್ದು ಕಸಗೊಂದಿರಿ ಅವ್ ಕೊಟ್ರಿ ನಾಲ್ವತ್ತೈದಿದ್ದು ಟ್ವಾಯ್ಸ್ ಅರವತ್ ಮಾಡಿಟ್ಟಾರ ಹೆಣ ಯಾತ್ರಿ ಹದಿನೈದು ಎದಕ್ಕೆ ಇರ್ರಿ ಅವ್ ನಿಮ್ಗೆ ಕೊಡಕ ಇರ್ರಿ ಅವ್ ಅದಕ್ಕೆ ನಮ್ಗೂ ಇನ್ನು ತಿಂಗಳ ತಿಂಗಳ ಗಂಡ ಮಕ್ಳಿಗೆ ಜೋಕ್ ಮಾರ್ ಪಿಂಚಣಿ ಅಥವಾ ಹದಿನೈದು ರೂಪಾಯಿ ಜಮಾ ಆಗ್ಬೇಕು ಇದೆಂತ ಜೋಕ್ ಮಾರ್ ಪಿಂಚಣಿ ನಿಮಗೆ ಎರಡ್ ಸಾವಿರ ಎದುರು ಅಕ್ಕವ್ ಲಕ್ಷ್ಮಿ ಮತ್ ನಮ್ಮ ಜೋಕ್ ಮಾರ್ ಏ ಅಣ್ಣ ಇಕ್ಕನ ಬೇಕು ಐದ್ನೂರು ಹೆಚ್ಚು ಕೊಡ್ತ ನಾನು ನಾವು ದಯಮಾಡಿ ವೇದಿಕೆ ಮೇಲೆ ಬರ್ಬೇಕಾಗಿ ನಂತ ಐದ್ನೂರು ಕೊಟ್ಟು ಮನ್ಯಾಗ ಕುಂದಿರ್ತೀನಿ ನಾ ಹದಿನೈದ್ ನೂರು ಇಡ್ಬೇಕು ನಾಳಿಗ್ ನಾಯ್ಕ್ ದವಾಖಾನೆ ಆಗಿ ಸ್ಕ್ಯಾನಿಂಗ್ ಹಿಡ್ಕೊಂಡು ಎಲ್ಲ ಮಾಡಿಸ್ ನಾಳೆಗೆ ಒಂದ್ ಡ್ಯಾಮೇಜ್ ಆಗಿತ್ತು ತುಂಬ ನೀನ್ ಸೀಜನ್ ರೊಕ್ಕ ಹೊಟ್ಟು ನನಗ್ ಕರ್ಸಿಕೊಳ್ಳವ ಈಗ ಲವ್ ಮಾಡಿ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡಿ ಒಂದ್ ರೂಪಾಯಿ ಕೊಟ್ಟು ಒಪ್ಪಿಟ್ಟು ತಿನ್ಸ್ಬಿಡ್ತೀನಿ ಎರಡು ರೂಪಾಯಿ ಅಂತ ನನ್

ಅಮ್ಮ ಬ್ಯಾಡತ್ತಾಳೆ ಯವ್ವ ಸೀಮೆ ದಾಟತಾಳೆ ಏ ಕೊಟ್ಟು ಬೇಡ ಯವ್ವ ಕಾಲರ ಹಿಡ್ಕೊಲ್ಲ ಮತ್ತೆ ಹೆಂಗಾರ ಲವ್ ಅವು ನಿನ್ನ ಅಮ್ಮ ದೂರಕ್ಕೆ ದೂರ ಮಾಡತ್ತಾಳೆ ಏನು ಮಾಡೋದಿದ್ರು ಈಸಿ ವಾರರ ಹಿಡ್ದಾರೆ ಯವ್ವ ಈಗ ವಾರ ಹಿಡ್ದಾನ ಕಡಿವಾರ ಮುಗುಮಟ ಏನು ಅಂತಂದು ಮಾಡಿದ್ರು ಈ ಈಜೆಡಕ್ಕೆ ನಾನು ನಿಲ್ ಬರಿ ಹೋಗಬೇಕಾ ದೇವ್ರ ನೈವೇದ್ಯ ಮಾಡಿ ಹಿಡಿ ಎಡಿ ಹಿಡಿಬೇಕತ್ತ ತಿನ್ನಿಸ್ಬೇಕತ್ತ ಏನಿಲ್ಲ ಸುಮ್ಮನೆ ಹಿಂಗೆ ಎಡಿ ಹಿಡಿದ್ರು ಮುಗಿತೈತಿ ಏನು ಗದ್ದೆ ನಡಿತೇನ ಒಳಗೆ ನಿನ್ನದಿಂದ ನಡಿತೈತಿ ಎಡಿ ಎಡಿ ಕೊಡ್ತೀನಿ ಚಿಂತೆ ಮಾಡ್ಬೇಡ ಹೆಂಗಿದ್ರು ದುಡಿಯಂಗಿಲ್ಲ ದುಡ್ಯಂಗಿಲ್ಲ ದುಗ್ಬಿಡಂಗಿಲ್ಲ ಇದೊಂದು ಹೊಸ ಬಿಸ್ನೆಸ್ ಚಲಮ ಹೌದು ಹೆಂಗ್ ಇದ್ರು ಬರ್ತಾಳ ಮಯ್ಯಣ್ಣ ನಿನಗ ಇದನ್ನ ಕೊಡ್ಸ್ತನವಿ ನಾವ್ ಹೆಂಗ ತಿಕ್ಕುದ ತಿಕ್ಕುದ ಕೈಯಾಗರ ಗುಳಿ ಇದ್ದಿರಬೇಕು ಅದರ ಹರದಿರಬೇಕು ನಾವೊಂದು ದೊಡ್ಡ ಬಾರ್ಕಲ್ ಮಾಡಿ ಬಿಡ್ತೀನು ಮಂದೆ ಇಲ್ಲಿ ಬಾಳ ಇರ್ತಾರೆ ಅಲ್ಲಿ ಚಾಲ ಮಾಡಿ ಬಿಡು ಚತ್ಕಂಡಿ ಕ್ರಾಸ್ ನಲ್ಲಿ ನಿತ್ತ रावನೇ ಗರ್ಭದ ಗುಡಿ ಬೆಂಕಿ ಹಚ್ಚುತ್ತಿದೆ ನೋಡು ಹೀ ಚಿಲ್ಲರ್ ಚಿಲ್ಲರ್ ನಿನಗೆ ನೋಟ್ ನೋಟ್ ನನಗ ಜೋಳ ಕಾಳ ಸಂಗೀತಗಾರರಿಗೆ ಸಮರ್ಪಣೆ ಮಾಡ್ಬಿಡ್ತೀನಿ

ಕಪ್ ಕಪ್ ತರ್ತಿನ್ ತರ್ತಿನ್ ಹದಿನಾರು ವರ್ಷ ಹಿಂಗ ಹೊಯ್ಕೋತಾವ ಆದ್ರೆಲ್ಲೋ ಕಪ್ಪು ತಂದವ್ರ ಅಪ್ಟಲ್ಲದೊಂದು ಚಾಕುಡ್ ಕಪ್ ಗಿದ್ರೆ ನೆಟ್ಟು ಜಿಗದಾಡ್ತೀರ ನಿಮ್ಮ ಅವ್ರು ಕಪ್ಪ ಗೆದ್ಬೇಕಾಗಿದ್ರೆ ಎಂದೋ ಗೆದ್ದಿದ್ದೀವಿ ಸೋತೀವಿ ಕಪ್ ಸೋಲ ಕತ್ತೆ ಎಷ್ಟು ವರ್ಷ ಆಯ್ತು ಹದಿನಾರು ವರ್ಷ ಇನ್ನೆರಡು ವರ್ಷ ಸೋಲಾರ ನಾವು ಯಾಕೋ ಕಪ್ಪಿಗೆ ಇನ್ನು ಹದಿನೆಂಟು ವರ್ಷ ಹಾಕಿಲ್ಲ ಅದಕ್ಕೆ ಅದಕ್ಕೆ ತಡೆದಿದ್ದೀವಿ ಮಕ್ಕಳು ಇವತ್ತು ಇವತ್ ನೋಡಿದಿಲ್ಲ ಪುಗ್ಗ ಮರ ಕಳಿಸಿ ಬಿಟ್ಟು ಹದಿನಾರು ಸಲ ಅಲ್ಲ ಹದಿನಾರು ಸಲ ಅಲ್ಲ ಹದಿನಾರು ಸಲ ಬಿಟ್ಟು ಒಂದ್ನೂರ ಅರವತ್ ಸಲ ಸೋತ್ರ ಆರ್ಸಿವಿ ಮೇಲೆ ಇಟ್ಟು ಅಭಿಮಾನ ಮನಸ್ನಾಗ ನಟ್ಟು ಹುಡುಗಿ ಬಿಡು ಮಾತಾನೆ ಇಲ್ಲ ನಿಮ್ ಮೌನ್ ಇನ್ನೆರಡು ವರ್ಷ ತಡೆ ಬೇಕಾದ ಮಗ ಬೇಕಾದಂಗ ಆಟ ಬರ್ಲಿ ಸಲ ಕಪ್ಪ ನಾ ಮದ ಈಗ ಚಲೋ ಮಾಡ

ಆಗುದಿಲ್ಲ ಅಂದ್ರೆ ಬಿಡು ಮಗ ಬೇಕಲ್ಲ ಎಷ್ಟೊತ್ತನ ನಿನ್ನ ನಾನು ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿ ಮದ್ವೆ ಆಗುದಿಲ್ಲ ಅಂದ್ರ ನೀನ್ ಮೇಲೆ ಇದ್ದ ನನಗೈತಿ ನಿನಗೈತಿ ನಿನಗೈತಿ ಐತಿ ನಿಮ್ಮ ಅವನ್ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗ ಇಟ್ಟಿರ್ಬೇಕಾದ್ರ ಏನ ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡ್ಸ ನಾನು ಬಾರ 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 ನಿಜ ಹೇಳ ಗೆಳತಿ ಕಿವಿ ಕೊಟ್ಟ ಗೆಳ ಗೆಳತಿ पवित्र नम प्रीति नन मर तो ये जीवन हैलते नर तो निःंग गिरते जीवन कलते

ತಲ್ಲಿನೊಳಗ ಸುಲಭದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೇತಿ ಎರಡು ದೇಹವಲ್ಲದೆ ಜೀವ ಪ್ರೇಮವಾಗಿ ಬೆರೆತೈತಿ ನನ್ನ ಹೃದಯ ರಾಜದೊಳಗ ಮಹಾರಾಜೇನೇನ ಗೆಳತೆ ನನ್ನ ಹೃದಯ ರಾಜದೊಳಗ ಮಹಾರಾಜೇನೇನ ಗೆಳತೆ ನಿನ್ನ ಮಾರಿ ನೋಡಂಗ ಆಗದ हे हगी गेलिगती ಯಾ ಮೌಲಾದಿ ಆಪರೇಷನ್ ಮನುಷ್ಯನ ಏ ಹೊಲಿಗೆ ಹರಿದ್ ನೋಡಿಲ್ಲ